ಜೈ ಭೀಮ್ ಬಂಧುಗಳೇ, ಇವತ್ತೇನು ನಾವು ಸಂಗಾಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವಂಥ ತಾತಿರೆಡ್ಡಿಹಳ್ಳಿ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ಸಂಪೂರ್ಣವಾಗಿ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳು ಒಂದೇ ಒಂದು ಇಲ್ಲಿ ಇಲ್ಲ. ಒಂದು ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ಒಂದು ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಒಂದು ಶೌಚಾಲಯ ಆಗಿರ್ಬೋದು, ಯಾವುದೇ ರೀತಿಯ ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳು ಇಲ್ಲಿ, ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಯಾವುದೂ ಇಲ್ಲ. ನೀವು ಈ ವಿಡಿಯೋಗಳಲ್ಲಿ ಗಮನಿಸ್ಬೋದು. ಇಲ್ಲಿ ನೋಡಿ, ರಸ್ತೆಗಳು ಹಾಕಿದ್ದಾರೆ. ಯಾವಾಗ ಒಂದು 4-5 ವರ್ಷಗಳ ಹಿಂದ್ಗಡೆ CC ರಸ್ತೆಗಳು ಹಾಕಿದ್ದಾರೆ. ಒಂದು ರಸ್ತೆಗೂ ಒಂದು ಡ್ರೈನೇಜ್ನ ನಿರ್ಮಾಣ ಮಾಡಿಲ್ಲ. ಮನೆಗಳಿಂದ ಬರುವಂಥ ಒಂದು ಕೊಳಚೆ ನೀರೆಲ್ಲ ಕೂಡ ರಸ್ತೆಗಳಲ್ಲಿ ಹರಿದು ಹೋಗ್ತಾ ಇರುತ್ತೆ. ಅದನ್ನು ಇಲ್ಲಿ ತುಳ್ಕೊಂಡು ಓಡಾಡ್ತಂಥ ಜನಗಳಿಗೆ, ಇಲ್ಲಿ ಈ ಗ್ರಾಮಸ್ಥರಿಗೆ ಹಲವಾರು ರೀತಿಯ ರೋಗಗಳು, ರುಜಿನಗಳು ಬಂದು ಇವತ್ತು ಈ ಗ್ರಾಮದಲ್ಲಿ ಸುಮಾರು ಜನ ಆಸ್ಪತ್ರೆ ಪಾಲಾಗುವಂಥ ಒಂದು ಇಲ್ಲಿ ಒಂದು ಸಮಸ್ಯೆ ಇಲ್ಲಿ ನಿರ್ಮಾಣವಾಗ್ತಿದೆ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸತ್ಯವತಿ ಅವರಿಗೆ ಈ ವಿಚಾರ ತಿಳಿದ್ರೆ ಆಯಿತು ಮಾಡಿಸ್ತೀವಿ ಬಿಡಿ ಅನ್ನೋ ಒಂದು ಬೇಜವಾಬ್ದಾರಿ ಉತ್ತರವನ್ನು ಹೇಳ್ತಾರೆ. ಈಗಾಗಲೇ ನಾವು ಕರೆ ಮಾಡಿ ಇವರೆಗೂ ವಿಚಾರನ ತಿಳಿಸಿದ್ದೀವಿ, ಕ್ರಮ ಕೈಗೊಳ್ತೀವಿ ಅಂತಾರೆ. ಆದರೆ ಏನಂದ್ರೆ ಇದೇನು ಸಮಸ್ಯೆ, ಇದು ನಿನ್ನೆ ಮೊನ್ನೆ ಸಮಸ್ಯೆಗಳಲ್ಲ, ಒಂದು ತಿಂಗಳಿಂದನೋ 2 ತಿಂಗಳಾದ ಹಿಂದೇನೋ ಆಗಿರುವಂಥ ಸಮಸ್ಯೆಗಳು ಅಲ್ಲ. ಇದು ಸುಮಾರು ವರ್ಷಗಳಿಂದ ಈ ಗ್ರಾಮದಲ್ಲಿ ಇದೇ ವ್ಯವಸ್ಥೆ, ಇದೇ ಸಮಸ್ಯೆಗಳು ಇಲ್ಲಿ ಮುಂದುವರಿತಾ ಇದೆ. ಇಲ್ಲಿ ಗ್ರಾಮಸ್ಥರು ಪಾಪ, ಇಲ್ಲಿ ಮುಗ್ಧ ಜನರು, ಯಾರೂ ಕೂಡ ವಿದ್ಯಾವಂತರು ಇಲ್ಲ. ವಿದ್ಯಾವಂತರು ಇರುವಂಥ ಮನೆಗಳು ಏನು ಶ್ರೀಮಂತರು, ಒಂದು ವಿದ್ಯಾವಂತ ಮನೆಗಳೇನಿದೆ ಆ ಮನೆಗಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ. ಬಡವರು, ಅವಿದ್ಯಾವಂತರು, ಅನಾಗರಿಕರು ಅಂತ ಯಾರು ಹೇಳ್ತಾರೋ ಅವ್ರ ಮನೆಗಳ ಹತ್ರ ಮಾತ್ರ ಈ ರೀತಿಯ ಒಂದು ವ್ಯವಸ್ಥೆ ಇಲ್ಲಿ ಈ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಪಂಚಾಯತಿ ಇದುವರೆಗೂ ಕೂಡ 4 ವರ್ಷಗಳಿಂದ, ಸುಮಾರು 4 ವರ್ಷಗಳಿಂದ ಇದುವರೆಗೂ ಕೂಡ ಈ ಗ್ರಾಮದಲ್ಲಿ ಒಂದೇ ಒಂದು ವಾರ್ಡ್ ಸಭೆ, ಗ್ರಾಮ ಸಭೆಯನ್ನ ಮಾಡಿಲ್ಲ ಅನ್ನೋದು ಗ್ರಾಮಸ್ಥರ ಒಂದು ಆಕ್ರೋಶ ಆಗಿದೆ. ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಹೇಳ್ತಾರೆ, ನಮಗೆ ಗ್ರಾಮ ಸಭೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅಂತ ಅವರು ಉತ್ತರಿಸ್ತಾರೆ. ಈ ರೀತಿಯಾಗಿ ಇವತ್ತಿಗೂ ಕೂಡ ಇಲ್ಲಿ ಪಂಚಾಯತಿಗಳಿಂದ ಸಿಗುವಂತ ಒಂದು ಸೌಲಭ್ಯಗಳಿರ್ಬೋದು, ಪಂಚಾಯತಿ ಯಾತಕ್ಕಿದೆ ಅನ್ನೋದು ಕೂಡ ಈ ಗ್ರಾಮಸ್ಥರಿಗೆ ಇಲ್ಲಿ ಗೊತ್ತಿಲ್ಲ. ಈ ಗ್ರಾಮದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ನಾವು ಗ್ರಾಮಸ್ಥರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ ಬಂಧುಗಳೇ. ಹೇಳಕ್ಕ, ನಿಮ್ಮ ಸಮಸ್ಯೆ ಏನಕ್ಕ?
సార్, డ్రైనేజ్ వేసి సార్, మా సార్ డ్రైనేజ్ వేసి నీళ్ళు బయట అవుట్ చూస్తే క్లీన్ రోడ్ బాగుంది. ఇది అయిపోతే నీళ్ళు అంతా రోడ్లో వేసి దేవస్థానం దేవస్థానం ముందు
పారడకే వేయాలి సార్. వచ్చి పైకి లేదు.
దానికి అందుకు డ్రైనేజ్ వేసి డ్రైనేజ్ నీళ్ళు పోస్తే మాకు సౌకర్యం బాగుంది అని చెప్తాను.
చెప్తాడు ఆయన, చెప్తాడు పెద్దోడు.
ఎన్నేళ్ళ నుంచి ప్రాబ్లం?
సార్, ఇది 10 ఏళ్ళ నుంచి ఉంది సార్ ఇట్లే. ఈ పొద్దు 10 ఏళ్ళ నుంచి ఇట్లే ఉంది.
ఆపోజిట్ నుంచి ఇట్లే.
ఇది మొదటి నుంచి ఇట్లే ఇది.
సార్ వచ్చి డ్రైనేజ్ చేస్తామని మార్కులు వేసి అట్లా పెట్టి పెండింగ్ పెట్టి చెల్లిసిరి.
ఎన్నేళ్ళకి ముందర?
సార్, ఇదే ఒక 6 ఏళ్ళ ముందు వేసింది మార్కులు.
మార్కులు వేసి వెళ్ళిసిరా?
మార్కులు వేసి వెళ్ళేసారు.
ఆరేండ్లు కాదన్నా, మొన్న వాళ్ళు నంబర్
కాదు, ఇప్పుడు కాదు.
ఈ మాదిరిగా ఉంది సార్.
రాజగోపాల్ అన్న.
ఇప్పుడు ముగ్గురు నలుగురు నంబర్ అయ్యి ఒక నంబరు చేయలేదు.
అప్పుడే.
దీన్ని వీళ్ళ నంబర్ అయినారు అనుకో, వీళ్ళు ఊరు వచ్చేలా ఎంచుకున్నా ఈ నంబర్.
ఇదే మాదిరి ఉంది. ఎప్పుడు 24 గంటలు తొక్కునే పోవాలి.
ఏమో వాళ్ళు పోయినా వాళ్ళు
మీరు పంచాయతీకి పోయి ఏమని అడిగిండారు దీని గురించి?
లేదు సార్, పంచాయతీకి పోలేదు.
సార్, నంబర్ చెప్తే నంబరే వస్తా.
ఎలా పోయాలి మీరు పంచాయతీకి?
పంచాయతీకి ఎవరు అడిగిందే ఉండేది.
నంబరే పిలిచి వచ్చారు సార్.
ఎలా పోయాలి అనేది?
పోలే, ఉండిపోయినాం.
అంటే పంచాయతీలో ఏమంతా చేస్తారని తెలీదా మీకు? చెప్పిండ్లేదు ఎవరు?
లేదు సార్.
నంబర్ చెప్తే నంబర్ పట్టించుకోలేదు.
పంచాయతీలో ఖాళీ డ్రైనేజ్ ఎత్తిపించేకే ఒక గలాష నంబర్ పిలిపించి ఈ ఉండే డ్రైనేజ్
వాన పడితే సార్, వాళ్ళు ఈతలు అయితే ఇంత ఉంటే
అక్కడ మాత్రం మేల్గಡೆ
ఉండే డ్రైనేజ్ ఎత్తిపిచ్చి క్లీన్ చేయడానికి
ಏನಾಗಿದೆ ಅಂದ್ರೆ ಇಲ್ಲಿ ಒಂದು ಪ್ರಭಾವಿ ವ್ಯಕ್ತಿಗಳಂತ ಯಾರು ಕರ್ಸ್ಕೊಳ್ತಾರೋ ಅಂತವ್ರ ಮನೆಗಳ ಹತ್ರ ಮಾತ್ರ ಎಲ್ಲಾ ರೀತಿಯ ಸೌಲಭ್ಯಗಳು ಇದೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲ ಆವಾಗಲೆಲ್ಲ ಬರ್ತವೆ ಮೇಲ್ಗಡೆ ಚರಂಡಿ ತುಂಬಿಟ್ಟು.
ಆದ್ರೆ ಬಡವರು, ನಿರ್ಗತಿಕರು ಅಂತ ಏನ್ ಕರ್ಸ್ಕೊಳ್ತಾರೆ ಅಂತ ಮನೆಗಳ ಹತ್ರ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ ಅನ್ನೋದು ಅವ್ರ ಮಾತಲ್ಲಿ ನೀವು ಕೇಳ್ಬೋದು. ಸುಮಾರು ಅವ್ರ ಅಜ್ಜ ಹೇಳ್ತಾ ಇದ್ದಾರೆ, 10 ವರ್ಷಗಳಿಂದ ಈ ಗ್ರಾಮದಲ್ಲಿ ಇದೇ ವ್ಯವಸ್ಥೆ ಇದೆ ಅಂತ. ಅಂದ್ರೆ 10 ವರ್ಷಗಳಿಂದ ಯಾವುದೇ ಅಧಿಕಾರಿಗಳು ಕೂಡ ಇಲ್ಲಿ ಈ ಗ್ರಾಮಕ್ಕೆ ಭೇಟಿ ನೀಡಿಲ್ಲ ಅಂತಾನೆ ನಾವು ತಿಳ್ಕೊಬೇಕಾಗುತ್ತೆ ಬಂಧುಗಳೇ. ಅದರಲ್ಲಿ ಮುಖ್ಯವಾಗಿ ದಯವಿಟ್ಟು ಈ ವಿಚಾರದಲ್ಲಿ ಮಾನ್ಯ ಶಾಸಕರು ರೂಪಕಲಾ ಶಶಿಧರ್ ಮೇಡಮ್ ಅವರು ದಯವಿಟ್ಟು ಈ ಗ್ರಾಮಕ್ಕೆ ಒಂದ್ಸರಿ ಭೇಟಿ ನೀಡಿ. ನೀವು ಈ ಕ್ಷೇತ್ರದ ಶಾಸಕರಾಗಿ ಈ ಗ್ರಾಮದ ಒಂದು ವ್ಯವಸ್ಥೆಯನ್ನ ಇಲ್ಲಿ ನೋಡಿದ್ದೀರಂದ್ರೆ ನಿಜವಾಗ್ಲೂ ಕೂಡ ನಿಮ್ಗೆ ಎಷ್ಟು ಸಮ್ಮತ ಅನ್ಸತ್ತೆ ಅನ್ನೋದನ್ನ ನೀವೇ ಹೇಳ್ಬೇಕಾಗತ್ತೆ ಮೇಡಮ್. ಪ್ರಾಮಿಸ್ ಆಗಿ ಇಲ್ಲಿನ ಈ ಗ್ರಾಮಸ್ಥರ ಒಂದು ಸಮಸ್ಯೆಗಳಂತೂ ಅದು ತುಂಬಾ ಅಂದ್ರೆ ತುಂಬಾ ತೀರಾ ಹದಗೆಟ್ಟಿದೆ ಇಲ್ಲಿ. ದಯವಿಟ್ಟು ತಾವೊಮ್ಮೆ ಈ ಮಧ್ಯೆ ಪ್ರವೇಶಿಸಿ ಈ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ಬೇಕಂತ ನನ್ನ ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ ಅಂದ್ರೆ ಮುಂದಿನ ತಿಂಗಳಲ್ಲಿ ನಾವು ಇಡೀ ಗ್ರಾಮಸ್ಥರ ಮುಖಾಂತರ ನಾವು ಪಂಚಾಯತಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಕೂಡ ನಾವು ಮಾಡ್ತೀವಿ ಅಂತ ಈ ಮುಖಾಂತರ ಎಚ್ಚರಿಸ್ತಾ ನನ್ನ ಮಾತಿಗೆ ವಿರಾಮ ನಾವು ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.